ಒಂದು ಭಾವಪೂರ್ಣವಾದಂಥ ಸಮಾರಂಭ ಶಾಂಭವಿ ಹಾಗೂ ಸಂಗಡಿಗರು ತಮ್ಮ ಪ್ರಾರ್ಥನೆಯ ಮೂಲಕ ಚಾಲನೆ ಕೊಡಬೇಕಾಗಿ ಕೇಳಿಕೊಳ್ತೇನೆ.
ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಹೊಗೆ ಮತ್ತು ಇತರ ಕಥೆಗಳು, ಚುಟುಕು ಮತ್ತು ಕವಿತೆಗಳು ಎಂಬ ಎರಡು ಪುಸ್ತಕವನ್ನು ಕೂಡ ಬಿಡುಗಡೆಗೊಳಿಸಿದ್ದೀರಿ.
ಅವರ ಧರ್ಮಪತ್ನಿಯವರಾದಂಥ ಅವರು
ಅನ್ಯೋನ್ಯವಾಗಿ ಹೇಳಿದ್ದಾರೆ ಎಲ್ಲ ಮಕ್ಕಳು, ದುಃಖ ಆಗ್ತದೆ, ಅದು ಅನಿವಾರ್ಯ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಕ್ಯಾಮ್ರಾ ಆಪರೇಟರ್ ಎಸ್ ಟಿ ಕಾಮತ್ ದೇವತಾ ಮೂರ್ತಿ ನನ್ನ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ರು. ಇಂಟರ್ ಆದಾಗ ಆ, ನೀವು ಐಸೆ ಪಡಾ ಹೇ, ಕೈಸೆ ಆಗೆ ಚಲ್ ರಹೆ ಹೇ, ಆ, ಸರ್ಕಾರಿ ಉದ್ಯೋಗಗಳಿಗೆ तो आप जा रहे हैं ಸರ್, ನಾನು ಪ್ರಾಮಿಸ್ ನಾನು ನೋಡ್ಕೊಂಡು. ತದನಂತರ ಉಷಾಬಾಯಿ ಬಂದರು. ಉಷಾಬಾಯಿ ಬಂದಾಗ ನನ್ನ ಮೇಡಮ್ ಅವರು ಉಮಾಬಾಯಿ ಎಲ್ಲ ಹೇಳ್ಬಿಟ್ಟಿದ್ದಾರೆ, ಏನು ನೆನಪಿಟ್ಕೊಂಡಿದ್ದಾರೆ ಅಂದ್ರೆ ಜ್ಞಾಪಕ ಶಕ್ತಿ, ಆ, ಮತ್ತೇನು ಮಾತಾಡ್ಲಿಕ್ಕಿಲ್ಲ, ಅಷ್ಟು ಅನುಭವಗಳು ಏನೋ ಹೇಳಿದ್ರು, ಏನೋ ನಾನು ತಿಳಿದದ್ದನ್ನು ಹೇಳ್ತಿದ್ದೆ. ಉಷಾಬಾಯಿ ಹೆಡ್ ಮಾಸ್ಟರ್ ಬಂದ್ರು.
ಬಂದಾಗ ನಾವೆಲ್ಲ ಚೆನ್ನಾಗಿ ಅನ್ಯೋನ್ಯವಾಗಿ ಚೆಂದಾಗಿ ಶಾಲೆ ಸ್ಕೌಟ್ ಗೈಡ್ಸ್ ಅನುಮತಿ ಕೊಟ್ಟರು. ಅದನ್ನು ಅವರು ಒಂದು ಮಾತು ಬಿಟ್ಟರು, ಬಾಂಗ್ಲಾದೇಶಕ್ಕೆ ಆಯ್ಕೆ. ಸ್ಟೋರಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಅವ್ರ ಹೆಸರು ಏನು ಎಲ್ಲ ಗೊತ್ತಿಲ್ಲ. ನಾವು ಆರು ಮಂದಿ ಹೆಣ್ಮಕ್ಳು, ನಮ್ಮ ಜೀವನ ಹೀಗೆ ಸರ್, ನಾನು ಒಬ್ಬಳು ಬದುಕಿದ್ದೇನೆ, ನಿಮ್ಮ ಸ್ಟೋರಿ ನೋಡಿ ನಾನು ಭಾವುಕಳಾದೆ ಅಂತ ಹೇಳಿ ಫೋನ್ ಬರ್ತಾ ಇದೆ ಸರ್. ನಿಮ್ಮ ಆ ಸಹಕಾರ ಪ್ರೋತ್ಸಾಹದಿಂದ ಸೀತಕ್ಕ ಸ್ಟೋರಿ. ಆ ಹೆಣ್ಣು ಮಕ್ಕಳ ಜೀವನ ಯಾರಿಗೂ ಬೇಡ. ಕೊನೆಯ ಹುಡುಗಿಯ ಪರಿಸ್ಥಿತಿ ಹೀಗಾಯ್ತು, ನಾನು ಒಬ್ಬಳು ಬದುಕಿದ್ದೇನೆ ಸರ್, ಸಾಯಲಿಲ್ಲ, ನಿಮ್ಮ ಸ್ಟೋರಿ ನೋಡಿ ನಂಗೆ ಅಳು ಬಂತು ಅಂತ ಎಲ್ಲೆಲ್ಲಿಂದಲೂ ಫೋನ್ ಬಂದಾಗ ನಂಗೆ ಖುಷಿ ಆಗ್ತದೆ. ಹೇಳ್ತೀರಿ ಹೇಳ್ತೀರಿ ಮಕ್ಕಳು ಮೊನ್ನೆ ಸರ್ ಮೋದಿ ಚೆನ್ನಾಗಿದೆ ಸರ್ ಅಂತ. ಆ ನಮ್ಮ ಸ್ಟಾಫಿಂದ ನನಗೆ ಇನ್ನೂ ಸ್ವಲ್ಪ ಫೋನ್ ಮಾಡಿ ಊರು ಓದಿ ಓದಿ ಒಂದು ಸ್ವಲ್ಪ ನಂಗೆ ತಿಳಿಸಿ ಹೀಗೆ ಆ, ಮತ್ತೆ ಏನು ಹೆಚ್ಚಿಗೆ ಟೈಮ್ ಆಗ್ತದೆ. ಹಾಗಾಗಿ ಸನ್ಮಾನ ಮಾಡಿದೆ, ಎಲ್ಲ ಸನ್ಮಾನ ಮಾಡಿದಂಥ ಪ್ರತಿಯೊಬ್ಬರಿಗೂ ನಾನು ಚಿರಋಣಿ ಆಗಿದ್ದೇನೆ. ಮತ್ತೇನಾದರೂ ಲೋಪದೋಷಗಳು ಕಂಡು ಬಂದರೆ, ನನ್ನಿಂದೇನಾದರೂ ತಪ್ಪಾದರೆ ದಯವಿಟ್ಟು ಕ್ಷಮೆ ಇರಲಿ. ಆ, ಭಾಷೆಗೆ ನಾನು ಆ, ವಿರೋಧ ಮಾಡೋದಿಲ್ಲ. ಭಾಷೆ.
ಫೀಲಿಂಗ್ ಈಗ ಆಗ್ತಾ ಇದೆ, ಒಂಥರ ಸುಸ್ತು ಹಿಂಗೆ ಗೊತ್ತಾಯ್ತು. ಇಲ್ಲ, ಒಂಥರ ಹೀಗೆ ಜ್ವರ ಬಂದು ಬಿಟ್ಟರೆ ಹೆಂಗೆ ಫೀಲಿಂಗ್ ಇರ್ತದೆ, ಸುಸ್ತು ಒಂದು ಫೀಲಿಂಗ್ ಈಗ ಆಗ್ತದೆ.